ಸರ್, ನಿಮ್ ಕ್ಯಾರೆಕ್ಟರ್ ಸಖತ್ತಾಗಿದೆ ಸಿನಿಮಾದಲ್ಲಿ. ಆ ಇನ್ಸ್ಪೆಕ್ಟರ್ಗೆ ಏನ್ ಹೇಳಕ್ಕೆ? ಸೂಪರ್ ಆಗಿದೆ.
ಇಲ್ಲ, ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅನಿಲ್ ಸರ್ ಜೊತೆ ಇದು ನನ್ನ ಎರಡನೇ cinema. Basically Shiva one forty three Dhiren ಜೊತೆ ಒಂದು ಫಸ್ಟ್ ಕಾಂಬಿನೇಷನ್ ಇದ್ದಿದ್ದು. ಸೊ ಅದೇ ಟೈಮ್ಗೆ ನಾನು ಒಂದ್ ಸ್ವಲ್ಪ ದಪ್ಪ ಇದ್ದೆ. ಸೊ ಅದೇ ಟೈಮ್ ಆಫೀಸಿಗೆ ಕರ್ಸಿದ್ರು. ಒಂದ್ಸತಿ ಲುಕ್ ಟೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದ್ ಎರಡು ಫೋಟೋ ಹಿಡಿದ್ರು, ಇಷ್ಟ ಆಯ್ತು. ಸೊ ಅವ್ರಿಗೆ ಆಕ್ಚುಲಿ ಅವರು ಒಂದು ಒಂದು ರೂಲ್ ಮಾಡ್ಕೊಂಡ್ಬಿಟ್ಟಿದ್ರು, ಅವರೆಲ್ಲಾ ಸಿನಿಮಾದಲ್ಲೂ ನಾನು ಇನ್ಕ್ಲೂಡ್ ಮಾಡ್ಕೋಬೇಕು ಅಂತ. ಸೊ ಅದಕ್ಕೆ ನಾನು ಅವ್ರಿಗೆ ಯಾವತ್ತಿದ್ರು ಕೃತಜ್ಞತೆ ಹೇಳ್ಬೇಕು. ಸೊ ನನ್ಗೆ ಏನೇ ಲೈಕ್ ಕ್ರೆಡಿಟ್ಸ್ ಬಂದ್ರು ಅದು ಅನಿಲ್ ಸರ್ಗೆನೆ ಹೋಗ್ಬೇಕು ಆಕ್ಚುಲಿ.
ತಮಿಳಲ್ಲಿ ಒಬ್ರು ಆಗ್ತಿದ್ದಾರೆ ಸರ್, ಅದೇ ತರ ಖುಷಿ ನೀವು ಎಂಟ್ರಿಗೆ ಅದೇ ಅನ್ಕೊಂಡೆ ನಾನು. ತಮಿಳಲ್ಲಿ ಒಬ್ರು ಆಗ್ತಿದ್ದಾರೆ, ನೇಮ್ ಬರ್ತಾ ಇಲ್ಲ ನನಗೆ. ಅದೇ ತರ ಕಂಡ್ರಿ ನಾವು.
ಬಾಬಿ ಬಾಬಿ ಸಿನಿಮಾ ಸುಮಾರು ಜನ ಹೇಳಿದ್ದಾರೆ ನನ್ಗೂ ಆಕ್ಚುಲಿ.
ಕನ್ಫರ್ಮ್.
ಬಾಬಿ ಸಿನಿಮಾ ಅಲ್ಲ, ನಾನು ಪುನೀತ್ ಆಕ್ಚುಲಿ, ಕನ್ನಡ ಇಂಡಸ್ಟ್ರಿ ಪುನೀತ್ ಅನ್ನೋ.
ಆಡಿಯನ್ಸ್ ಜೊತೆಲಿ ಸಿನಿಮಾ ನೋಡಿದ್ರಿ, ಹೇಗೆ ಅನಿಸ್ತು?
ನಾನು ಯಾವಾಗ್ಲೂ ಆಕ್ಚುಲಿ ಆಡಿಯನ್ಸ್ ಜೊತೆನೆ ಸಿನಿಮಾ ನೋಡೋದು. ಸೊ ಏನೋ ಲೈಕ್ ನಿಮ್ಗೆ ಸಿನಿಮಾದಲ್ಲಿ ಏನಿದೆ ಏನಿಲ್ಲ ಅನ್ನೋದು ಗೊತ್ತಾಗೋದು ಈ ತರ ಸಿಂಗಲ್ ಸ್ಕ್ರೀನ್ ಬಂದ್ರೇನೆ. ಸೊ ಗಾಂಧಿ ಕ್ಲಾಸಲ್ಲಿ ಕುತ್ಕೊಂಡು ನಾನು ನೋಡಿದೆ, ಯಾಕೆಂದ್ರೆ ನನ್ಗೆ ಅದೇ ಇಷ್ಟ. ಸೊ ತುಂಬಾನೇ ಇಷ್ಟ ಆಯ್ತು. From the beginning to the end ಜನ ಎಂಜಾಯ್ ಮಾಡಿದ್ ನಾನು ನೋಡಿದೆ. That is most important for the cinema. Chikkanna ಅವ್ರಿಗೆ ಇದು ತುಂಬಾನೇ ಬೇಕಾಗಿದ್ದಂತ ಬ್ರೇಕ್ ಬೇಕು ಆಕ್ಚುಲಿ. ಸುಮಾರು ಹತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ಅವ್ರನ್ನ. ಅವ್ರು ಪಟ್ಟಿರೋ ಕಷ್ಟ ನನಗೆ ಗೊತ್ತು personally. So it's it's very good for him.
ಜೊತೆಲಿ ಆಕ್ಟಿಂಗ್ ಮಾಡಿ ಅದಕ್ಕೆ ಹೆಂಗೆ ಅನಿಸ್ತು?
ಹೆಂಗ್ ಅನ್ನಿಸ್ತು ಅಂದ್ರೆ ಖುಷಿ, ಖುಷಿಗಿನ್ನ ಜಾಸ್ತಿ. ಯಾಕೆಂದ್ರೆ ಅವ್ರ ಜೊತೆ ಮಾಡೋದಕ್ಕೂ ಬೇರೆಯವ್ರ ಜೊತೆ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಏನ್ ವ್ಯತ್ಯಾಸ ಇದೆ ಅಂದ್ರೆ, ಇವ್ರು ಊಟ ಮಾಡ್ಬೇಕಾದ್ರು ನಗಿಸ್ತಾರೆ, ಕುತ್ಕೊಂಡಿರ್ಬೇಕಾದ್ರು ನಗಿಸ್ತಾರೆ, ಡೈಲಾಗ್ ಹೇಳ್ಬೇಕಾದ್ರು ನಗಿಸ್ತಾರೆ. ಸೊ ಆಲ್ಮೋಸ್ಟ್ ಹೆಂಗೆ ಅಂತಂದ್ರೆ ಡೈಲಾಗ್ ಹೇಳಕ್ಕೂ ಆಗಲ್ಲ ಅವ್ರಿಗೆ.
ನಿಮ್ಗೆ ಫಸ್ಟ್
ನಮ್ದು ಮೋಸ್ಟ್ ಇಂಪಾರ್ಟೆಂಟ್ಲಿ ಸೀರಿಯಸ್ ಕ್ಯಾರೆಕ್ಟರ್ ನಂದು. ಸೊ ಆ ಸೀರಿಯಸ್ ಕ್ಯಾರೆಕ್ಟರ್ ಅವ್ರು ನಗ್ಸಿ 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 ಆಲ್ಮೋಸ್ಟ್ ಮೂರ್ನಾಲ್ಕು ಎಕ್ಸ್ಟ್ರಾ ಆಗ್ಬಿಡೋದು. ಸೊ ಹಂಗಾಗಿ ಇಟ್ಸ್ ಅಂದ್ರೆ ಅವ್ರ ಜೊತೆ it's not work, it is enjoyment, it's entertainment.
ನಿಮ್ಗೆ ಹೆಂಗೆ ಅಪ್ರೋಚ್ ಬಂತು ಅಂತ, ಹೆಂಗ್ ಸೆಲೆಕ್ಟ್ ಮಾಡಿದ್ರಿ?
ಹೇಳಿದ್ನಲ್ಲ ಸ್ಟಾರ್ಟಿಂಗ್ ಅಲ್ಲೇನೆ. So it's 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 basically see Anil ಸರ್ದು ಇದು ನ- ನಂದು ಅವ್ರದ್ದು ಎರಡನೇ combination. First Shiva one forty three. So ಇದಕ್ಕೆ ಒಂದಿನ I mean like ಸುಮ್ಮನೆ ಹಂಗೆ ಫೋನ್ ಮಾಡಿದ್ರು, ಬನ್ನಿ ಆಫೀಸ್ಗೆ ಒಂದ್ಸತಿ ನೋಡ್ಬೇಕು, ಒಂದ್ ಕ್ಯಾರೆಕ್ಟರ್ ಇದೆ, ಹೆಂಗೆ ಹಿಂಗೆ ಯಾವ್ದೋ ಒಂದು ಸಿನಿಮಾ ಮಾಡ್ತಾ ಇದೀನಿ ಅಂತ. ಹೇಳಿಲ್ಲ ನನ್ಗೆ ಇದನ್ನ ಮಾಡ್ತಾ ಇದಾರೆ ಅಂತ. ಸೊ ಬಂದು ಒಂದು ಲುಕ್ ಟೆಸ್ಟ್ ಮಾಡಿದ್ರು. ಸೊ ನಾನು ಅದೇ ಟೈಮಲ್ಲಿ ಒಂದ್ ಸ್ವಲ್ಪ ಕರೆಕ್ಟ್ ಆಗಿ ಪೊಲೀಸ್ ಅವ್ರ ತರಾನೇ ದಪ್ಪ ಇದ್ದೆ. ಸೊ ಅದನ್ನ ನೋಡಿ ಖುಷಿ ಪಟ್ಟು ಇಮಿಡಿಯೇಟ್ ಫಿಕ್ಸ್ ಮಾಡಿದ್ರು.
ಎಲ್ಲಾರು ಮೂವಿ ಸಖತ್ತಾಗಿದೆ ಅಂತ ಅಂದ್ಬಿಟ್ಟು ಹೇಳ್ತಿದ್ದೀರಾ. ಓವರ್ ಆಲ್ ಆಗಿ ಒಂದು ಶಾರ್ಟ್ ಆಗಿ ಹೇಳ್ಬೇಕು ಅಂತಂದ್ರೆ ಮೂವಿ ಬಗ್ಗೆ.
Excellent, excellent cinema, most needed cinema for this generation, one thing. And ಸುಮಾರು ದಿನ ಆಗಿತ್ತು ಈ ತರ ಒಂದು ಸಿನಿಮಾ ಬಂದು ಜನರು ನಕ್ಕಿ. ಯಾಕೆಂದ್ರೆ ಬರೇ ರಾ ಮತ್ತೆ ಗ್ರೇ ಶೇಡ್ಸ್ ಅಲ್ಲೇ ಜಾಸ್ತಿ ಸಿನಿಮಾಗಳು ಬರ್ತಾ ಇದ್ವೆ. ಸೊ ಹಂಗಾಗಿ ಫ್ಯಾಮಿಲಿ ಸಬ್ಜೆಕ್ಟ್, ಮೊನ್ನೆ ರೀಸೆಂಟ್ ಆಗಿ ರಿಲೀಸ್ ಆಗಿದ್ದು ಕಾಟೇರ, ದರ್ಶ್ ಡಿ ಬಾಸ್. ಸೊ ಎಲ್ಲ I mean like ಈ ತರ ಫ್ಯಾಮಿಲಿ ಸಬ್ಜೆಕ್ಟ್ಸ್ ಬಂದ್ರೇನೆ ಜನ ಆಕ್ಚುಲಿ ಏನೋ ಲೈಕ್ ರೆಸ್ಪಾಂಡ್ ಕೊಡೋದು. ನಾನು ಸುಮಾರು ನೋಡಿದೆ ಆಕ್ಚುಲಿ ವಯಸ್ಸಾಗಿರೋ ಹೆಂಗಸರೆಲ್ಲ ಬಂದಿದ್ರು ಇವತ್ತು. Actually like it's a very good thing for the cinema.
Okay sir, thank you.
Thank you, thank you.